ನಮಸ್ಕಾರ, ಇವತ್ತಿನ ವಿಡಿಯೋಲಿ ಸ್ವಾಗತ ಮಾಡ್ತಾ ಇದ್ದೀನಿ. Welcome to the Nemawari Silk. ಇವತ್ತಿನ ವಿಡಿಯೋಲಿ ಹೊಸ ಕಲೆಕ್ಷನ್ ನಾನು ತಗೊಂಡ್ ಬಂದೀನಿ. ಪ್ರತಿ ವಿಡಿಯೋಲಿ ಹೊಸ ಹೊಸ ಏನ್ರಿ ಏನ್ ತೋರಿಸ್ತಾನೆ ಇರ್ತೀನಿ. ಬಟ್ ಇದು ವಿಡಿಯೋ ತುಂಬಾ ಸ್ಪೆಷಲ್ ಐತಿ. ಅಂದ್ರೆ ಕೊನೆವರೆಗೂ ನೋಡಿ, ಸ್ಕಿಪ್ ಮಾತ್ರ ಮಾಡಬೇಡಿ. ಯಾಕೆ ಅಂದ್ರೆ ಇದು ವಿಡಿಯೋಲಿ ತೋರಿಸ್ತಾ ಇರುವ ಕಲೆಕ್ಷನ್ ಐತೆ ಬಂಪರ್ ಆಫರ್, ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಸೀರೆ ನಾನು ಏನ್ ತೋರಿಸ್ತಾ ಇದ್ದೀನಿಲ್ಲ, ಅದೈತೆ ಬ್ರೈಡಲ್ ಸ್ಯಾರಿ ಮತ್ತೆ ಸೆಮಿ ಬ್ರೈಡಲ್ ಸ್ಯಾರಿ.
ये एक मैंने सुना है कि ऐसा 40 रुपए साड़ी, 50 रुपए साड़ी उतना में मिलता है, और आप तो इतना कितना 2-2.5 हजार वाला साड़ी लेके बैठे हो, कितने में बेचेंगे, कैसे कमाई होगी फिर?
ಇದು 1000 2000 ಅನ್ನಿಸ್ತಿದೆ, ಬಟ್ ಇದು 1000 2000 ಸೀರೆ ಇಲ್ಲ. Surat ಒಳಗೆ ಎಷ್ಟೋ ಜನ ಮೋಸ ಮಾಡ್ತಾ ಇದ್ದಾರೆ. 40 ರೂಪಾಯಿ ಸೀರೆ, 50 ರೂಪಾಯಿ ಸೀರೆ. ಬಟ್ 40 ರೂಪಾಯಿ ಸೀರೆ ಕರ್ಚಿಪ್ ಕೂಡ ಸಿಗೋದಿಲ್ಲ, ಹ್ಯಾಂಕರ್ಚಿಪ್ ಕೂಡ ಸಿಗೋದಿಲ್ಲ. ಅಂದ್ರೆ ಸೀರೆ ಆ ಕಡೆಯಿಂದ ಸಿಗುತ್ತೆ ರೀ. ಬಟ್ ಇದು ನಿಮ್ಮವರಿ ಸಿಲ್ಕ್ ಮಿಲ್ ಏನೈತೆ, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಐತೆ. ಅಂದ್ರೆ ಇವತ್ ನಾನು ಏನ್ ತೋರಿಸ್ತಿರುವ ಕಲೆಕ್ಷನ್ ಐತೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಬಂದಿರುವ ಕಲೆಕ್ಷನ್.
लेकिन साड़ी भी तो उस हिसाब से दिखाओ मैम, ये महंगी महंगी साड़ी दिखा रहे हो, सारा कॉस्टली साड़ी।
ಎಸ್, ಇದು 1000 2000 ಇಲ್ಲ, ಓನ್ಲಿ 399 ರುಪೀಸ್.
कितना? How much?
ನಾನು ತೋರಿಸ್ತಿರುವ ಕಲೆಕ್ಷನ್ ಐತೆ ಓನ್ಲಿ 399 ರುಪೀಸ್.
Wedding sari 399 only.
S, ಇದೇ ಸೀರೆ. ಹಾಗಿದ್ರೆ ನಿಮ್ಗೆ ಏನೋ ಡೌಟ್ ಇದ್ರೆ ಸ್ಕ್ರೀನ್ ಶಾಟ್ ತಗೋರಿ, ಕೊಟ್ಟಿದ್ ನಂಬರ್ ಮೇಲೆ ನಾನು ಶೇರ್ ಮಾಡಿ. ಏನೋ ಕ್ವೆಶನ್ ಇದ್ರೆ ನೀವು ಕಾಮೆಂಟ್ ರೂಪದಲ್ಲಿ ನೀವು ಆಲ್ರೆಡಿ ಕಮೆಂಟ್ ಮಾಡಿ, ಅಂದ್ರೆ ನಾನು ಖಂಡಿತ ನಿಮ್ಗೆ ಉತ್ತರ ಕೊಡ್ತೀನಿ.
और ये जो क्रिएशन आप दिखा रहे हैं किस बेस पे आने वाला है ये मोस्टली?
ಇದೈತೆ ಕಾಟನ್ ಸಿಲ್ಕ್ ಅಲ್ಲಿ ಫ್ಯಾಬ್ರಿಕ್ ನೀವು ನೋಡಿ ಮುಟ್ಕೊಂಡು ತುಂಬಾ ಸಾಫ್ಟ್ ಇರತ್ತೆ. ಈ ರೀತಿಲಿ ಮಲ್ಟಿ ಕಲರ್ ಡೈಮಂಡ್ಸ್ ಕೂಡ ಕೊಟ್ಟಿದೈತೆ. ಮತ್ತೆ ಇದರೊಳಗೆ ಸೆರಗ್ ನೀವು ನೋಡಿ, ಸೆರಗ್ ಭಾಗ
ये इतना सस्ता आप चीप रेट में दे रहे हो, क्वालिटी तो बेस्ट आएगा ना इनका।
ಎಸ್ ಬೆಸ್ಟ್ ಕ್ವಾಲಿಟಿ ಬರುತ್ತೆ. ಏನ್ ಡ್ಯಾಮೇಜ್ ತರ ಬರೋದಿಲ್ಲ, ಏನ್ ಔಟ್ ಸ್ಟಾಕ್ ತರಾನು ಇಲ್ಲ, ಫ್ರೆಶ್ ಸ್ಟಾಕ್ ಇದೆ, ಟ್ರೆಂಡಿ ಕಲೆಕ್ಷನ್ ಇದೆ.
तो फ्रेश में तो ऐसा सेट टू सेट आता है, कलर चार्ट के हिसाब से वैसा आएगा।
ಮತ್ತೆ ಎಸ್, ಇದು ಕಲರ್ ಚಾರ್ಟ್ ತೋರಿಸ್ತಾ ಇದ್ದೀನಿ ವಿತ್ ಪೋಸ್ಟರ್ ನೋಡಿ ನೀವು. ಅಂದ್ರೆ ಡಿಸೈನರ್ ಈ ರೀತಿಲಿ ಮಾಡೆಲಿಂಗ್ ಫೋಟೋ ಜೊತೆ ಬೇರೆ ಬೇರೆ ಕಲರ್ ಇದೆ. Green colour, yes, maroon colour ಐತೆ.
अच्छा, ये इसी के colour रहने वाला है ना?
ಮತ್ತೆ ಈ ರೀತಿಲಿ ಇಂಗ್ಲಿಷ್ ಕಲರ್ ಒಂದ್ ಬರುತ್ತೆ. ಮತ್ತೆ ಈ ರೀತಿಲಿ ಯೆಲ್ಲೋ ಕಲರ್ ಅರೌಂಡ್ ಬರುತ್ತೆ, ಗೋಲ್ಡನ್ ಯೆಲ್ಲೋ ತರ ಐತೆ. ಮತ್ತೆ ಆರೆಂಜ್ ಕಲರ್ ನೀವು ನೋಡಿ. ಅಂದ್ರೆ ಈ ರೀತಿಲಿ ಸೆಟ್ ವೈಸ್ ನೀವು ಪರ್ಚೇಸ್ ಮಾಡಬಹುದು.
अच्छा, 6-6 8-8 पीस का सेट आता है पूरा अलग अलग।
ಎಸ್,
बाकी इसमें और भी डिजाइन होगी अपने पास,
ಬೇರೆ ಬೇರೆ ಡಿಸೈನ್ ಐತೆ. ಇದು ಎಲ್ಲ ತೋರಿಸಿರುವ ಕಲೆಕ್ಷನ್ ಓನ್ಲಿ ಅವೈಲೇಬಲ್ ಐತೆ 399 ರುಪೀಸ್. ಅನ್ಬಿಲೀವೇಬಲ್ ಪ್ರೈಸ್ ಐತೆ. ಬಟ್ ನಾನು ತೋರಿಸ್ತಿರುವ ಕಲೆಕ್ಷನ್ ಇದು ಎಲ್ಲ ತೋರಿಸ್ತಿರುವ ಕಲೆಕ್ಷನ್ ಐತೆ 399 ರುಪೀಸ್.
तो फिर वही दिखाओ ना, 399 वाला ही सब दिखाओ,
ನೀವು ಎಸ್, ಇವತ್ತಿನ ಪೂರ್ತಿ ವಿಡಿಯೋ ಅಲ್ಲಿ ಏನ್ ನೀವು ಕಲೆಕ್ಷನ್ ನೋಡ್ತೀರಿ ಓನ್ಲಿ 399 ರುಪೀಸ್.
या जो भी दिखाओगे सब।
ಅದಕ್ಕೆ ಹೇಳಕತ್ತೀನಿ, ಆಫರ್ ಪ್ರೈಸ್ ಇದೆ, ಧಮಾಕ ಕಾನ್ಸೆಪ್ಟ್ ಐತೆ. ಮತ್ತೆ ನೀವು ನೋಡಿದ್ರೆ ಮಹಾ ಸೇಲ್ ಐತೆ.
और ये
ಇದು ರೇಟ್ ಅಲ್ಲಿ ನಿಮ್ಗೆ ಬಿಜಾಪುರ, ಗುಂಟೂರು ಹೋರಿ, ನೀವು ಚಿಕ್ಕಪೇಟೆ, ಮದೀನಾ, ವಿಜಯವಾಡ ಎಕಡೆ ಹೋರಿ, ಇದು ಪ್ರೈಸ್ ಕಿಂತ ಕಡಿಮೆ ನಿಮ್ಗೆ ಮಾತ್ರ ಸಿಗೋದಿಲ್ಲ.
ऐसा डिजाइनर हेवी पीस आ रहा है 399 में। लिटरली मेरे को मतलब बिलीव नहीं हो रहा है कि ये साड़ी 399 में आ सकता है, क्योंकि Surat में 600-700 मिलता है ये साड़ी तो।
ಎಸ್ ಎಸ್, ಅವೈಲೇಬಲ್ ಐತೆ. ಅದಕ್ಕೆ ಹೋಲ್ಸೇಲ್ ಅಲ್ಲಿ ಇದು ಸೀರೆ ಆಕ್ಚುಲಿ 700 500 to 700 ಗೆ ಸಿಗುತ್ತೆ. ಬಟ್ ಇದು ಏನೈತೆ, ನಾವು ಪ್ರತಿ ವಿಡಿಯೋಲಿ ರೇಟ್ ರಿವೀಲ್ ಮಾಡೋದಿಲ್ಲ. ಯಾಕೆ ಅಂದ್ರೆ ನಮ್ ಜೊತೆ ಎಷ್ಟೋ ಜನ ರಿಟೇಲರ್ಸ್, ಹೋಲ್ಸೇಲರ್ಸ್ ಕನೆಕ್ಟ್ ಇರ್ತಾರೆ. ಬಟ್ ಇದು ವಿಡಿಯೋ ಸ್ಪೆಷಲ್ ಐತೆ, ಅದಕ್ಕೋಸ್ಕರ ನಾನು ರೇಟ್ ರಿವೀಲ್ ಮಾಡ್ತಾ ಇದ್ದೀನಿ. ನೀವು ನೋಡಿ, ಈ ರೀತಿಲೇ ಪೂರ್ತಿ ಸೀರೆ ಒಳಗ ಮೋಟಿವ್ಸ್ ಕೊಟ್ಟಿದೈತೆ ವಿತ್ ಗೋಲ್ಡನ್ ಥ್ರೆಡ್ ವರ್ಕ್. ಮತ್ತೆ ಚಿಕ್ಕ ಚಿಕ್ಕ ಬುಟ್ಟ ಕೊಟ್ಟಿದೈತೆ with grand pallu and jhalar border. ಈ ರೀತಿಲಿ ಬಾರ್ಡರ್ ಕೂಡ ಕೊಟ್ಟಿದೈತೆ. ಫ್ಯಾಬ್ರಿಕ್ ಗ್ಯಾರಂಟಿಡ್ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಬರುತ್ತೆ.
बहुत ही प्यारा पीस।
ಮನೆಗೆ ಆರಾಮಾಗಿ ನೀವು ವಾಶ್ ಮಾಡ್ಬೋದು. ಇದಂದ್ರೆ ನನ್ನ ಫೇವ್ರೇಟ್ ಕೂಡ ಐತೆ. ಯಾಕೆ ಅಂದ್ರೆ ತುಂಬಾ ಸಿಂಪಲ್, ಸೋಬರ್ ಅಂಡ್ ಸೊಫಿಸ್ಟಿಕೇಟೆಡ್ ಸೀರೆ. ಮತ್ತೆ ನೀವು ಕಲರ್ ನೋಡಿ, ಡಾರ್ಕ್ ಕಲರ್ ಅಲ್ಲಿ ಐತೆ. ಯಾಕಂದ್ರೆ ಇವತ್ತಿನ ಜನ ಏನೈತೆ, ಇವತ್ತಿನ ಕಾಲನಾಗ ಜಾಸ್ತಿ ಟ್ರೆಂಡಿಂಗ್ ನಡೀತಿರುವ ಕಲೆಕ್ಷನ್ ಐತೆ. ಪೂರ್ತಿ ಸಿಂಪಲ್ ಈ ರೀತಿಲಿ ಬಾರ್ಡರ್ ಬರುತ್ತೆ, ಜೆಕಾರ್ಡ್ ಬಾರ್ಡರ್ ವಿತ್ ಈ ರೀತಿ ಟೆಂಪಲ್ ಬಾರ್ಡರ್ ಬರುತ್ತೆ. ಇದ್ರೊಳಗೆ ಡಿಸೈನ್ಸ್ ಇರುತ್ತೆ. ಮತ್ತೆ ಪಲ್ಲು ನೀವು ನೋಡಿ, ಇದು ಶರಗ್ ನೀವು ನೋಡಿ, ಇದ್ರೊಳಗೆ ಮೀನಾಕಾರಿ ಡಿಸೈನ್ ಕೊಟ್ಟಿದೈತೆ, ಮೋಟಿವ್ಸ್ ಕೊಟ್ಟಿದೈತೆ, ಮತ್ತೆ ಮೀನಾಕಾರಿ ಡಿಸೈನ್ ಕೂಡ ಕೊಟ್ಟಿದೈತೆ ಮಲ್ಟಿ ಕಲರ್ ಥ್ರೆಡ್ ಒಳಗೆ ಇದ್ರ.
अच्छा, मतलब पूरा पल्लू डिजाइन आएगा, साड़ी प्लेन बॉर्डर में आने वाली है।
ಎಸ್, ಮತ್ತೆ ಇದು ನಾವು ಏನ್ ಫಸ್ಟ್ ನೋಡಿ, ಅದ್ರದ್ದು ಅನದರ್ ಕಲರ್ ಐತೆ.
ये नेक्स्ट कॉन्सेप्ट।
ಓಕೆ,
दूसरा इसमें ये भी देखा मैंने, ऑर्गेन्जा, कॉटन सिल्क और तरह तरह के फैब्रिक
ಎಸ್, 399 ಒಳಗೆ ನಿಮ್ಗೆ ಕಾಟನ್ ಐತೆ, ಕಾಟನ್ ಸಿಲ್ಕ್ ಅಲ್ಲಿ ಐತೆ, ಬನಾರಸಿ ಸಿಲ್ಕ್ ಐತೆ, ಮತ್ತೆ ಆರ್ಗೆನ್ಸಾ. ಇದು ನಿಮ್ ಊರಲ್ಲಿ ನೀವು ನೋಡಿ ಅಟ್ಲೀಸ್ಟ್ 700 to 600, 600, 700, 1000 ತನಕ ಸಿಗ್ಬೋದು. ಬಟ್ ಈ ಕಡೆ ಓನ್ಲಿ ₹399 offer price ಅಲ್ಲಿ ನಾವು ಕೊಡ್ತಾ ಇದ್ದೀವಿ.
आराम से आगे जाके 1000 में भी सेल किया तो भी प्रॉफिट ही प्रॉफिट, डबल से ज्यादा हो गया इसमें सीधा।
ಎಸ್, ಅದಕ್ಕಿಂತ ಅಂದ್ರೆ ನಿಮ್ಮ ಮೇಲೆ ಇದೆ, ನೀವು ಹೊಸ ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅಂದ್ರೆ ನೀವು ಸರ್ವೆ ಮಾಡಿ, ಆಜು ಬಾಜುನಾಗ ಹೋಗಿ ಮಾರ್ಕೆಟ್ ಒಳಗೆ ಹೋಗ್ರಿ, ಯಾವ ಕ್ವಾಲಿಟಿ ಯಾವ ರೇಟ್ ಅಲ್ಲಿ ಅವ್ರು ಕೊಡ್ತಾ ಇದಾರೆ ಅದು ಸರ್ವೆ ಮಾಡಿ ನೀವು. ಅಂದ್ರೆ ನಿಮ್ಗೆ ಚೆನ್ನಾಗಿ ರೀತಿಯಲ್ಲಿ ಗೊತ್ತಾಗುತ್ತೆ.
बोलते हैं कि चिकपेट, वो होता है ना कि चिकपेट में चीप रेट में मिलता है, इससे चीप रेट में चिकपेट में भी नहीं मिलेगा।
ಎಸ್, ಇಲ್ಲ. ಮತ್ತೆ ಸೆಕೆಂಡ್ ಅಂದ್ರೆ ಏನಿದೆ, Surat ಏನೈತಲ್ಲ ಪೂರ್ತಿ ಏಷ್ಯಾ ಒಳಗ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಐತೆ. ಅಂದ್ರೆ ಇದ್ರ ಜೊತೆ ಕಾಂಪಿಟೇಷನ್ ಮಾತ್ರ ಇಲ್ಲ. ಬಟ್ ಏನೈತೆ, ಚಿಕ್ಕಪೇಟಲ್ಲಿ, ಬ್ಯಾಂಗ್ಳೂರು ಅಲ್ಲಿ, ಮತ್ತೆ ಬಿಜಾಪುರ ಅಲ್ಲಿ, ಗುಂಟೂರಲ್ಲಿ, ಹೈದರಾಬಾದ್ ಅಲ್ಲಿ ಎಷ್ಟೋ ಡಿಸೈನ್ ನಮ್ ಕಡೆ ಹೊಸ ಹೊಸ ಬಂದಿರುತ್ತೆ. ಅದೇ ಒಂದ್ ತಿಂಗಳ 2 ತಿಂಗಳ ಹಳಿದಾಗೆ ಆ ಕಡೆ ಸಿಗುತ್ತೆ. ಅಂದ್ರೆ ಟ್ರೆಂಡಿ ಕಲೆಕ್ಷನ್ ಕಲರ್ ಬರ್ಬೇಕು Surat ಗೆ.
वो साड़ी तो देखो, मतलब इतना हेवी हेवी साड़ी आ रहा है, I can't believe.
ಹಾ ರೀ, super concept ಐತೆ.
ये देखो
ಕಲರ್ ನೀವು ನೋಡಿ, ಇಂಗ್ಲಿಷ್ ಕಲರ್ ಒಳಗ ಐತೆ. ಸ್ವಲ್ಪ ಬ್ರೋಂಜ್ ತರ ಥ್ರೆಡ್ ವರ್ಕ್ ಕೊಟ್ಟಿದೈತೆ ಇದ್ರ ಒಳಗಡೆ. ಮತ್ತೆ ಈ ರೀತಿಲೇ ಶರಗ್ ಭಾಗ ಐತೆ, ಸೂಪರ್ ಆಗಿದೈತೆ. ಪೂರ್ತಿ ಸೀರೆ ನೀವು ನೋಡಿ, ಇಂಟೈರ್ ಬಾಡಿ ನೀವು ನೋಡಿ, ಚಿಕ್ಕ ಚಿಕ್ಕ ಮೋಟಿವ್ಸ್ ಕೊಟ್ಟಿದೈತೆ, ಫ್ಲವರ್ ಮೋಟಿವ್ಸ್. ಓಕೆ, ಇದ್ರ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಕೂಡ ಅವೈಲೇಬಲ್ ಆಗುತ್ತೆ ನಿಮ್ಗೆ, ಕಲರ್ ಕೂಡ ಅವೈಲೇಬಲ್ ಆಗುತ್ತೆ.
कितना मतलब 20 30 40 डिजाइन, कितना डिजाइन होगा इसमें अप्रोक्स, कुछ आइडिया दे सकते हैं?
ಡಿಸೈನ್ ಪ್ಲಸ್ ಐತೆ, 50-100 ಪ್ಲಸ್ ಐತೆ. ಹೆಚ್ಚಿಗೆ ಮಾಹಿತಿ ಬೇಕಂದ್ರೆ ಕೊಟ್ಟಿದ್ ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಫ್ಲಾಶ್ ಆಗಕತ್ತದ.
तो उसमें सब डिजाइन देख सकते हैं।
ಹಾ ರೀ, ಕಲರ್ ನೋಡಿ ನೋಡಿ ನೀವು ಎಷ್ಟು ಸೂಪರ್ ವೈಬ್ರೆಂಟ್ ಕಲರ್ ಅಂತ ಹೇಳ್ಬೋದು. ಸೀರೆ ನೀವು ನೋಡಿ ತುಂಬಾ ಎಲಿಗೆಂಟ್ ಕಾಣುತ್ತೆ. ಶರಗ್ ಭಾಗ ನೀವು ನೋಡಿ ತುಂಬಾ ಗ್ರ್ಯಾಂಡ್ ಅಂತ ಹೇಳ್ಬೋದು. ಇದು ವಿತ್ ಮಲ್ಟಿ ಕಲರ್ಸ್ ಕೊಟ್ಟಿದೈತೆ. ಅಂದ್ರೆ ಆರೆಂಜ್ ಒಳಗೆ ಕಾಂಟ್ರಾಸ್ಟ್ ಬಾರ್ಡರ್ ಐತೆ, ಕಾಂಟ್ರಾಸ್ಟ್ ಪಲ್ಲು ಐತೆ. ಸೀರೆ ಲೆಂತ್ ನೀವು ನೋಡಿ 630 ಫುಲ್ಲಿ ಲೆಂತ್ ಒಳಗ್ ಬರುತ್ತೆ. ಅಂದ್ರೆ ಚೀಪ್ ರೇಟ್ ಕೊಡಕತ್ತೀವಿ ಅಂದ್ರೆ ಹಂಗಿಲ್ಲ, ಇದ್ರೊಳಗೆ ಏನೋ ಲೆಂತ್ ಕಡಿಮೆ ಕೊಡ್ತೀವಿ, ಏನೋ ಕ್ವಾಲಿಟಿ ನಿಮ್ಗೆ ಬೇರೆ ಕೊಡ್ತೀವಿ, ಆ ರೀತಿಲೇ ಇಲ್ಲ. ಬ್ಲೌಸ್ ಪೀಸ್ ಕೂಡ ನೀವು ನೋಡಿ 80 ಸೆಂಟಿಮೀಟರ್ ಇಲ್ಲ, ಅರೌಂಡ್ 1 ಮೀಟರ್ ತರ ಐತೆ.
ये अप्रोक्स 1 मीटर आ रहा है, 80 नहीं 1 मीटर ही आ रहा है, बहुत मतलब परफेक्ट कट के साथ।
ಎಸ್, 1 ಮೀಟರ್ ಐತೆ. ಮತ್ತೆ ಇದು ಸ್ಲೀವ್ಸ್ ನಲ್ಲಿ ಈ ರೀತಿಲೇ ಬಾರ್ಡರ್ ಬರುತ್ತೆ. ಇದ್ರ ಒಳಗೆ ಕೂಡ ಸೆಟ್ ವೈಸ್ ನೀವು ಪರ್ಚೇಸ್ ಮಾಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಅವೈಲೇಬಲ್ ಆಗುತ್ತೆ.
मिनिमम ऑर्डर कितने का रहेगा?
ಮಿನಿಮಮ್ ಆರ್ಡರ್ ಐತೆ 10,000 to 15,000. ಮನೆದಿಂದ ವ್ಯಾಪಾರ ಮಾಡ್ತಾರೆ ಎಷ್ಟೋ ಜನ, ಅದಕ್ಕೋಸ್ಕರ ನಾವು ಸಪೋರ್ಟ್ಗೋಸ್ಕರ ಇಷ್ಟು ಕಡಿಮೆ ರೇಟ್ ಕೊಡಕತ್ತೀವಿ. ಇದು ಫ್ಯಾನ್ಸಿ ಸ್ಯಾರಿ ನೋಡಿ. ಈಗ ನಾನು ತೋರಿಸ್ತಿರುವ ಎಲ್ಲಾ ಕಲೆಕ್ಷನ್ ಇತ್ತು ಅಟ್ಲೀಸ್ಟ್ ಕಾಟನ್ ಸಿಲ್ಕ್ ಮೇಲ್ಗಡೆ, ಮತ್ತೆ ಸೆಕೆಂಡ್ ಅಂದ್ರೆ ಆರ್ಗೆನ್ಸಾ ಮೇಲೆ. ಬಟ್ ಇದೈತೆ ಪೂರ್ತಿ ಫ್ಯಾನ್ಸಿ ಸೀರೆ, ಪಾರ್ಟಿ ವೇರ್ ಅಂತ ಹೇಳ್ಬೋದು.
ये देखिए,
ಎಷ್ಟೋ ಬಾಲಿವುಡ್ ಕಾನ್ಸೆಪ್ಟ್ ಸೀರಿಯಲ್ ಅಲ್ಲಿ ನೀವು ನೋಡ್ಬೋದು, ಮತ್ತೆ ಧಾರಾವಾಹಿಕ ಮೂವಿಯಲ್ಲಿ ನೀವು ನೋಡ್ಬೋದು. ಈ ರೀತಿ ತುಂಬಾ ಟ್ರೆಂಡಿ ಕಲೆಕ್ಷನ್ ನಡೀತಾ ಇದೆ. ಪೂರ್ತಿ ಇದು ಸೀರಿಯಲ್ ಈ ರೀತಿ ಸ್ಟ್ರಿಪ್ ಬರುತ್ತೆ, ಗೋಲ್ಡನ್ ಸ್ಟ್ರಿಪ್ ವಿತ್ ಇದು ಹ್ಯಾಂಡ್ ವರ್ಕ್ ಟಚ್ ಅಪ್ ಕೊಟ್ಟಿದೈತೆ ವಿತ್ ಹ್ಯಾಂಡ್.
तो जैसे मैडम ने ये 399 में सेल लगाया, वैसे भी आप दुकान की डमी पे लगा के ओनली 1000 रुपए लिख दो, आपके वहां पे भी सेल हो जाएगा ये फटाफट।
ಖಂಡಿತ ಖಂಡಿತ ಸೆಲ್ ಆಗತ್ತೆ. ಇದು ಎಲ್ಲ ಉಡಾವ್ ಕಲೆಕ್ಷನ್, ಪೂರ್ತಿ ಟ್ರೆಂಡಿ ಕಲೆಕ್ಷನ್ ನಾನು ತೋರಿಸ್ತಾ ಇದ್ದೀನಿ. ಇದ್ರ ಜೊತೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಐತೆ. 30% ಅಲ್ಲಿ ಅಡ್ವಾನ್ಸ್ ಇರುತ್ತೆ. ವರ್ಲ್ಡ್ ವೈಡ್ ಶಿಪ್ಪಿಂಗ್ ನಾವು ಕೊಡಕತ್ತೀವಿ. ಮತ್ತೆ ಮನೆಯಲ್ಲಿ ಕುಂತ್ಕೊಂಡು ಆರಾಮಾಗಿ ನೀವು ಫೋಟೋ ರೂಪದಲ್ಲಿ ಸೆಲೆಕ್ಷನ್ ಮಾಡ್ಬೋದು. ಮತ್ತೆ video call, live video call ಮೂಲಕವಾಗಿ ಕೂಡ ನೀವು ಸೆಲೆಕ್ಷನ್ ಮಾಡಬಹುದು. ಹೆಚ್ಚಿಗೆ ಮಾಹಿತಿಗೋಸ್ಕರ ನೀವು ಏನ್ ಮಾಡ್ಬೇಕಂದ್ರೆ ನಿಮ್ಗೆ ಗೊತ್ತೈತೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಧನ್ಯವಾದ.